ಎಚ್ಚರ, ಎಚ್ಚರ, ಎಚ್ಚರ! ಸಾರ್ವಜನಿಕರೇ, ನೀವು ತಿನ್ನುವ ಪ್ರತಿಯೊಂದು ಆಹಾರ ಪದಾರ್ಥಗಳು ನಕಲಿ. ಮೈಸೂರಿನ ಜನರು ಪ್ರತಿನಿತ್ಯ ಬಳಸುವ ಎಪಿಎಂಸಿ ಆಹಾರ ಪದಾರ್ಥಗಳೆಲ್ಲ ಸಂಪೂರ್ಣ ಕಲಬೆರಕೆ. ನಗರದ ಬಂಡಿಪಾಳ್ಯ ಎಪಿಎಂಸಿ ಮಾರ್ಕೆಟ್ ತುಂಬಾ ನಕಲಿ ಆಹಾರ ಪದಾರ್ಥಗಳ ವ್ಯವಹಾರ, ನೇರ ಶಾಮೀಲಾದ್ರ ಅಧಿಕಾರಿಗಳು. Surf Excel, Rin, Active Wheel, Three Roses ಸೇರಿದಂತೆ ಬ್ರಾಂಡೆಡ್ ಕಂಪನಿಗಳ ಆಹಾರ ಪದಾರ್ಥಗಳನ್ನೇ ನಕಲಿ ಮಾಡಿದ್ರ ಮಾರ್ವಾಡಿಗಳು. ಹಿಂದೂಸ್ತಾನ್ ಯೂನಿಲಿವರ್ ಲಿಮಿಟೆಡ್ ಕಂಪನಿಯ ಏಜೆನ್ಸಿಯವರಿಂದ ದಾಳಿ, ನಕಲಿ ಮಾಲು ಸಮೇತ ಸಿಕ್ಕಿಬಿದ್ದ ಮಾರ್ವಾಡಿ ವ್ಯಾಪಾರಿಗಳು. ಎಪಿಎಂಸಿ ಅಧಿಕಾರಿಗಳ ಲಂಚದಾಸೆಗೆ ಸಾರ್ವಜನಿಕರ ಆರೋಗ್ಯ ಹಾಳು, ಡೂಪ್ಲಿಕೇಟ್ ಆಹಾರ ಪದಾರ್ಥಗಳ ತಯಾರಿಕೆಗೆ ಮಾರ್ವಾಡಿಗಳೇ ಕಿಂಗು. ಲಜ್ಜೆಗೆಟ್ಟ ಎಪಿಎಂಸಿ ಕಾರ್ಯದರ್ಶಿ ದುರಾಸೆಗೆ ಬಂಡಿಪಾಳ್ಯದ ರೈತರ ಮಾರುಕಟ್ಟೆ ಬಲಿ, ಮೂರೂ ಬಿಟ್ಟು ನಿಂತಿರೋ ಸಿಬ್ಬಂದಿಗಳು. ಬೆಂಗಳೂರಿನ ಏಜೆನ್ಸಿಯವರ ದಾಳಿಯಲ್ಲಿ ಸಿಕ್ತು ಮೂಟೆಗಟ್ಟಲೆ ನಕಲಿ ಆಹಾರ ಪದಾರ್ಥಗಳು, ಎಫ್ಐಆರ್ ದಾಖಲಿಸಿದ ಏಜೆನ್ಸಿ. Duplicate, duplicate, duplicate. ನಾವು ನೀವೆಲ್ಲ ಬಳಸುವ ಆಹಾರ ಪದಾರ್ಥಗಳು ಡೂಪ್ಲಿಕೇಟ್ ಎಂಬ ನಿಜಾಂಶ ಇದೀಗ ಬೆಳಕಿಗೆ ಬಂದಿದೆ. ಹೌದು, ನೀವು ನಂಬಲ ಸಾಧ್ಯ ಅಂದ್ರೂ ಇದೇ ಸತ್ಯ. ನೀವೆಲ್ಲ ರೈತರ ಮಾರುಕಟ್ಟೆ ಅಂತ ಬಹಳ ನಂಬಿಕೆಯಿಂದ ಆಹಾರ ಪದಾರ್ಥಗಳನ್ನ ಖರೀದಿಸಿ ಕಣ್ಮುಚ್ಚಿ ತಿನ್ನುತ್ತಿದ್ರೆ ಆ ಕೆಲಸ ಹಿಂದೆ ಬಿಟ್ಬಿಡಿ. ಯಾಕಂದ್ರೆ ಮೈಸೂರಿನ ಬಂಡಿಪಾಳ್ಯ ಎಪಿಎಂಸಿಯಲ್ಲಿ ಸಿಗುವ ಪ್ರತಿಯೊಂದು ಆಹಾರ ಪದಾರ್ಥಗಳನ್ನು ಅಸಲಿಯೋ ನಕಲಿಯೋ ಎಂದು ಪರೀಕ್ಷಿಸಬಹುದಾದ ಸನ್ನಿವೇಶ ಇದೀಗ ಬಂದೊದಗಿದೆ. ಮೈಸೂರಿನ ನಂಜನಗೂಡು ರಸ್ತೆಯಲ್ಲಿರುವ ಬಂಡಿಪಾಳ್ಯ ಎಪಿಎಂಸಿಯನ್ನು ಅಕ್ರಮ, ಅನಧಿಕೃತ, ನಕಲಿ ವ್ಯವಹಾರಗಳ ಹಾಟ್ಸ್ಪಾಟ್ ಎಂದೇ ಹೇಳಬಹುದು. ಹಲವು ಅಕ್ರಮಗಳಲ್ಲಿ ಸಾಕಷ್ಟು ಸುದ್ದಿಯಲ್ಲಿದ್ದ ಎಪಿಎಂಸಿ ಆವರಣದಲ್ಲಿ ಇದೀಗ ಬ್ರಾಂಡೆಡ್ ಕಂಪನಿಗಳ ಆಹಾರ ಪದಾರ್ಥಗಳನ್ನು ನಕಲಿ ಮಾಡಿ ಮಾರಾಟ ಮಾಡಲು ಸಿದ್ಧವಿದ್ದ ಮೂಟೆಗಟ್ಟಲೆ ಡೂಪ್ಲಿಕೇಟ್ ಪ್ರಾಡಕ್ಟ್ ಜೊತೆ ಸಿಕ್ಕಿಬಿದ್ದಿದ್ದಾರೆ ಐನಾತಿ ವರ್ತಕರು. ಅಸಲಿಗೆ ಸಿಕ್ಕಿಬಿದ್ದ ಅಂಗಡಿಯಲ್ಲಿನ ಬಹುತೇಕ ಪದಾರ್ಥಗಳೆಲ್ಲವೂ ನಕಲಿಯೇ ಆಗಿದ್ದು, ಇಷ್ಟು ದಿನ ಅದನ್ನೇ ಬಳಸಿದ ಸಾರ್ವಜನಿಕರ ಆರೋಗ್ಯದ ಪರಿಸ್ಥಿತಿ ಏನು ಎಂಬುದು ಯಕ್ಷ ಪ್ರಶ್ನೆಯಾಗಿ ಉಳಿದು ಹೋಗಿದೆ. ಬಂಡಿಪಾಳ್ಯ ಎಪಿಎಂಸಿಯ ಶ್ರೀ ಸುಂದಾ ಎಂಟರ್ಪ್ರೈಸಸ್ ಮತ್ತು ನ್ಯೂ ಮಹೇಶ್ ಜನರಲ್ ಸ್ಟೋರ್ಸ್ ಎಂಬ ಅಂಗಡಿಗಳ ಮೇಲೆ ಖಚಿತ ಮಾಹಿತಿಯ ಮೇರೆಗೆ ದಾಳಿ ನಡೆಸಿದ ಹಿಂದೂಸ್ತಾನ್ ಯೂನಿಲಿವರ್ ಲಿಮಿಟೆಡ್ ಏಜೆನ್ಸಿ ಅಧಿಕಾರಿಗಳು ತನ್ನ ಕಂಪನಿಗಳ ನಕಲಿ ಪದಾರ್ಥಗಳ ದಾಸ್ತಾನು ನೋಡಿ ಶಾಕ್ ಆಗಿದ್ದಾರೆ. Surf Excel, Three Roses, Rin, Active Wheel ಸೇರಿದಂತೆ ಇನ್ನೂ ಹಲವು ಪದಾರ್ಥಗಳು ರಾಶಿ ರಾಶಿಯಾಗಿರುವುದನ್ನು ಗಮನಿಸಿದ್ದಾರೆ. ಇನ್ನು ಈ ವಿಚಾರವಾಗಿ ನಕಲಿ ಮಾಡಿ ಮಾರಾಟ ಮಾಡುತ್ತಿದ್ದ ಶ್ರೀ ಸುಂದಾ ಎಂಟರ್ಪ್ರೈಸಸ್ ಮತ್ತು ನ್ಯೂ ಮಹೇಶ್ ಜನರಲ್ ಸ್ಟೋರ್ ಮಾಲೀಕರ ವಿರುದ್ಧ ಪೊಲೀಸ್ ದೂರು ನೀಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಫ್ಐಆರ್ ದಾಖಲಾಗಿದೆ.
ವೀಕ್ಷಕರೇ, ಬಂಡಿಪಾಳ್ಯ ಎಪಿಎಂಸಿಯ ಅಕ್ರಮ ಅನಧಿಕೃತ ಒಂದೆರಡಲ್ಲ. ಲಂಚದಾಸೆಗೆ ಎಪಿಎಂಸಿ ಅಧಿಕಾರಿಗಳೇ ನಾಲಿಗೆ ಚಾಚಿ ನಕಲಿ ವರ್ತಕರ ಮುಂದೆ ನಿಂತಿರ್ತಾರೆ. ಇದರ ಪರಿಣಾಮ ಎಪಿಎಂಸಿ ಸಿಬ್ಬಂದಿ ಮತ್ತು ಅಧಿಕಾರಿಗಳಿಗೆ ದುಡ್ಡು ಬಿಸಾಕಿ ತನಗೆ ಬೇಕಾದ ಹಾಗೆ ವ್ಯವಹಾರ ನಡೆಸುತ್ತಿದ್ದಾರೆ ಅಡ್ನಾಡಿ ವ್ಯಾಪಾರಿಗಳು ಎಂಬ ಮಾಹಿತಿ ಪ್ರತಿಯೊಬ್ಬರಿಗೂ ತಿಳಿದಿರುವ ನಗ್ನ ಸತ್ಯ. ಪ್ಲಾಸ್ಟಿಕ್, ಗುಟ್ಕಾ, ಡೂಪ್ಲಿಕೇಟ್ ವಸ್ತುಗಳೇ ರೈತರ ಮಾರುಕಟ್ಟೆಯನ್ನು ಆವರಿಸಿಕೊಂಡಿವೆ. ಈ ಕುರಿತು Sri Vijaya Tv twenty four ಸಾಕಷ್ಟು ಬಾರಿ ಎಪಿಎಂಸಿಯೊಳಗೆ ಅಲ್ಲಿನ ಅಕ್ರಮಗಳ ಕುರಿತು ಸುದ್ದಿ ಬಿತ್ತರಿಸಿದೆ. ಇನ್ನು ನಕಲಿ ಆಹಾರ ಪದಾರ್ಥಗಳ ದಾಸ್ತಾನು ಮತ್ತು ಸರಬರಾಜು ಅಲ್ಲಿನ ಎಲ್ಲ ಅಧಿಕಾರಿಗಳಿಗೂ ತಿಳಿದಿರುವ ವಿಚಾರವೇ. ಅವರು ಯಾವುದೇ ಚಕಾರ ತೆಗೆಯದಿರಲಿ ಎಂದೇ ಮಂತ್ಲಿ ಕಲೆಕ್ಷನ್ ಹೋಗ್ತಿದೆ ಎಂದಿದ್ದಾರೆ ಅಲ್ಲಿನ ಹೆಸರೇಳದ ವರ್ತಕರು. ಈ ಹಿಂದೆಯೂ ಸಹ ಜಂಡು ಬಾಮ್, ಗುಡ್ ನೈಟ್, ಫೆವಿಕಾಲ್ ಕೂಡ ನಕಲಿ ವಸ್ತುಗಳ ದಾಸ್ತಾನು ಕಂಪನಿಯವರಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿತ್ತು. ಆ ಕೆಲಸದಲ್ಲಿ ಭಾಗಿಯಾಗಿದ್ದ ಕೆಲ ಮಾರ್ವಾಡಿ ವರ್ತಕರು ಸಮಥಿಂಗ್ ಕೊಟ್ಟು ಸೈಲೆಂಟ್ ಮಾಡಿದ್ದಾರೆ ಎಂಬ ಮಾಹಿತಿ ತಿಳಿದು ಬಂದಿತ್ತು. ಬಲ್ಲ ಮೂಲಗಳ ಪ್ರಕಾರ ಎಪಿಎಂಸಿಯಲ್ಲಿ ಕೆಲ ಮಾರ್ವಾಡಿಗಳ ಹಾವಳಿಗೆ ಅಸಲಿ ಆಹಾರ ಪದಾರ್ಥಗಳೇ ಮಂಕಾಗಿವೆಯಂತೆ. ಹೆಚ್ಚು ಲಾಭದಾಸೆಗೆ ಅಸಲಿ ಆಹಾರ ಪದಾರ್ಥದ ಹಾಗೆ ಡೂಪ್ಲಿಕೇಟ್ ಮಾಡಿ ಅವುಗಳನ್ನು ಮೈಸೂರು ನಗರ ಸೇರಿದಂತೆ ಗ್ರಾಮಾಂತರಗಳಿಗೂ ಸರಬರಾಜು ಮಾಡ್ತಿದ್ದಾರೆ. ಈ ಮೂಲಕ ಸಾರ್ವಜನಿಕರ ಆರೋಗ್ಯಕ್ಕೆ ಕೆಲ ಮಾರ್ವಾಡಿಗಳೇ ವಿಷ ಹಾಕ್ತಿದ್ದಾರೆ ಎಂಬ ಸತ್ಯಾಂಶ ಹೊರಬಿದ್ದಿದೆ. ಇಷ್ಟೆಲ್ಲ ಅಕ್ರಮ ಚಟುವಟಿಕೆ ನಡೆಯುತ್ತಿದ್ರು ಎಲ್ಲವನ್ನೂ ನೋಡಿಯೂ ಮೌನವಾಗಿದ್ದಾರೆ ಎಪಿಎಂಸಿ ಮಾರುಕಟ್ಟೆ ಅಧಿಕಾರಿಗಳೆಂಬ ಹಂದಿಗಳು. ಎಪಿಎಂಸಿ ಕಚೇರಿಯ ಸಿಬ್ಬಂದಿಯೂ ಸೇರಿದಂತೆ ಬಹುತೇಕ ಅಧಿಕಾರಿಗಳೆಲ್ಲ ಮಾರ್ವಾಡಿಗಳು ಕೊಡೋ ಎಂಜಲು ಹಣಕ್ಕೆ ಮಾನ ಮರ್ಯಾದೆ, ನಿಯತ್ತು, ಕರ್ತವ್ಯಗಳನ್ನೆಲ್ಲ ಬಿಟ್ಟು ನಾಲಿಗೆ ಚಾಚಿ ಅವರ ಅಂಗಡಿ ಮುಂದೆ ನಿಂತಿದ್ದಾರೆಂದ್ರೆ ನಮ್ಮ ಆಡಳಿತ ವ್ಯವಸ್ಥೆಯನ್ನು ನಿಜಕ್ಕೂ ನಾಚಿಕೆಯಾಗುತ್ತೆ.